ನೋಡಿ ಫ್ರೆಂಡ್ಸ್, ನಾವು ಇವತ್ತು ನಮ್ಮ ಮನೆಯಲ್ಲಿ ಪೂರಿನ ಮಾಡ್ತಾಯಿದ್ದೀವಿ. ಅದು ಒಳ್ಳೆ ಪೂರಿನ ನಮ್ಮಪ್ಪ ಮಾಡ್ತಾವ್ರೆ ಫ್ರೆಂಡ್ಸ್. ಇವರೇ ನಮ್ಮಪ್ಪ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಸಿಟ್ಟನ್ನ ಕಲಿಸ್ತಾ ಇದ್ದಾರೆ, ಕಲಿಸ್ತಾವ್ರೆ, ಇನ್ನೂ ರೆಡಿ ಆಗಿಲ್ಲ. ಅದಾದಮೇಲೆ ಟೇಸ್ಟಿ ಟೇಸ್ಟಿ ಪೂರಿ ತಿಂತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಅಂತ ಪೂರಿನ ಮಾಡಿ ತೋರಿಸ್ತೀನಿ ಇವಾಗ ನಿಮಗೆ, ನೋಡ್ಕೊಳ್ಳಿ ಹಂಗೆ. ನೋಡಿ ಫ್ರೆಂಡ್ಸ್, ಇನ್ನೂ ಕಲಿಸ್ತಾನೆ ಅವರೇ ನಮ್ಮಪ್ಪ ಅವರು. ನೀವು ನೋಡ್ಬೋದು ಬೇಕಂದರೆ ಕಲಿಸ್ತಾ ಇದ್ದೀವಿ. ಅದಕ್ಕೆ ಅಂತ ಸಾಂಬಾರು ರೆಡಿ ಮಾಡಿದ್ದೀವಿ, ನೆ ಅದಕ್ಕೆ ಜೊತೆಗೆ ನೆನೆಸ್ಕೊಂಡು ತಿನ್ಕೊಳಕ್ಕೆ. ಅದು ನಮ್ಮಪ್ಪ ಅವರು ಇನ್ನೂ ಕಲಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಸಾಂಬಾರನ್ನ ಮಾಡಿ ಮಾಡ್ತಾಯಿದ್ದೀವಿ ಪೂರಿ ಜೊತೆಗೆ ತಿನ್ನೋಕ್ಕೆ ನೆಂಚ್ಕೊಂಡು. ನೀವು ಸಾಂಬಾರು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಅದಕ್ಕೆ ಫ್ರೆಂಡ್ಸ್, ನೀವು ಸಾಂಬಾರು ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಇದ್ಕಿಂಬಳೆ ಸಾಂಬಾರು ಮಾಡೋರೆ ನಮ್ಮಪ್ಪ ಅವರು. ನೋಡಿ ಫ್ರೆಂಡ್ಸ್, ಅದು ನಾವು ಬಿಸಿ ಮಾಡ್ತಾಯಿದ್ದೀವಿ ತಿನ್ನೋಣ ಅಂತ. ನೋಡಿ ಫ್ರೆಂಡ್ಸ್, ಹಸಿಟ್ಟನ್ನ ಕಲಸಿದ್ದೀವಿ, ಕಲಸಾಯಿತು. ಸ್ವಲ್ಪ ಹೊತ್ತಿಗೆ ನಾವು ಪೂರಿ ಮಾಡೋಕ್ಕೆ ರೆಡಿ ಮಾಡ್ಕೊತೀವಿ ಫ್ರೆಂಡ್ಸ್. ನೀವು ಸಾಂಬಾರು ಜೊತೆಗೆ ತಿಂದರೆ ಕಾಂಬಿನೇಷನ್ ಚ ಇನ್ನೂ ಕಲಸಿದಾಗಿಲ್ಲ ಫ್ರೆಂಡ್ಸ್, ಇನ್ನೂ ಕಲಿಸ್ತಾ ಇದ್ದಾರೆ ನಮ್ಮಪ್ಪ ಅವರು. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಆಗಿದೆ. ಟೇಸ್ಟಿ ಟೇಸ್ಟಿಯಾದ ಸಾಂಬಾರನ್ನ ಮಾಡಿದ್ದಾರೆ ನಮ್ಮಪ್ಪ. ಇದ್ಕಿಂಬೇಳೆ ಸಾಂಬಾರು ನೀವು ತಿನ್ಬೋದು ಬಂದು, ಬೇಕಂದರೆ ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಪೂರಿಗೆ ಕಾಂಬಿನೇಷನ್ ಸಾಂಬಾರು, ನೀವು ತಿನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಂಬಾರನ್ನ ತಿರುಗಿಸ್ತಾ ಇದ್ದೀವಿ. ಇದ್ಕಿಂಬೇಳೆ ಸಾಂಬಾರು ನೀವು ತಿನ್ಬೋದು, ಚೆನ್ನಾಗಿರುತ್ತೆ.
ಸುಮ್ಮನೆ ಇರೋ.
ಗುರುಗಳು ನಮ್ಮಪ್ಪ ಅವರು ಪೂರಿ ಬಸಿತವ್ರೆ ನೋಡಿ ಫ್ರೆಂಡ್ಸ್, ಬಸಿತಾ ಇದ್ದಾರೆ ಪಾಪ ನಮಗೆ ಅಂತ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಪೂರಿ ಬಸಿತವ್ರೆ ನಮ್ಮಪ್ಪ ಅವರು ನಮಗೋಸ್ಕರ ತಿನ್ನೋಕ್ಕೆ ಮಾಡ್ತಾವ್ರೆ ಪೂರಿನ. ನಿಮಗೂ ತೋರಿಸ್ತೀನಿ ಫ್ರೆಂಡ್ಸ್ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ನೋಡ್ತಾ ಇರಿ ಫ್ರೆಂಡ್ಸ್ ನೀವು. ನೋಡಿ ಫ್ರೆಂಡ್ಸ್, ಇನ್ನು ಎರಡು ಐತೆ ಪೂರಿಗಳನ್ನ ಬಸಿತಾವ್ರೆ. ಅದಾದಮೇಲೆ ಎಣ್ಣೆಯಲ್ಲಿ ಹಾಕಿ ತೇಲಿಸ್ತೀವಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬಾಯಲ್ಲಿ ಇಕ್ಕೊಂಡ್ರೆ ನೀರು ನೀರು ಬರೋ ಥರ ಮಾಡಿದ್ವಿ ಪೂರಿನ. ನೀವು ತಿನ್ನಿ ಫ್ರೆಂಡ್ಸ್ ಮನೇಲಿ ಮಾಡಿಕೊಂಡು. ನೋಡಿ ಫ್ರೆಂಡ್ಸ್, ಲಾಸ್ಟ್ ಪೂರಿನೂ ಆಗೋಯ್ತು. ಇವಾಗ ತೇಲಿಸ್ತಾರೆ ಪೂರಿನ, ತಿನ್ನೋದೇ ಕತೆ ಇವಾಗ ನಮಗೆ. ನೋಡಿ ಫ್ರೆಂಡ್ಸ್, ಬಾಣಲಿ ಇಟ್ಟಿದ್ದೀವಿ, ಇದರಲ್ಲಿ ಪೂರಿ ಹಾಕೊಂಡು ತೇಲಿಸ್ಕೊಂಡು ತಿನ್ನೋದೇ ಇವಾಗ. ಹತ್ತು ಕಡೆ ಸಾಂಬಾರು ರೆಡಿ ಆಗಿದೆ, ಅದ್ರ ಜೊತೆಗೆ ಪೂರಿನೂ ರೆಡಿ ಮಾಡ್ಬೇಕು ಇವಾಗ. ಎರಡು ಹಾಕೊಂಡು ತಿನ್ನೋದು ಇವಾಗ.
ನೋಡಿ ಫ್ರೆಂಡ್ಸ್, ನಮ್ಮಪ್ಪ ಅವರು ಪೂರಿನ ರೆಡಿ ತೇಲಿಸ್ತಾವ್ರೆ ಎಣ್ಣೆಯಲ್ಲಿ. ಅದನ್ನು ತಿನ್ನೋದೇ ಕೆಲಸ, ಪೂರಿನ ತೇಲ್ಸಿದ ಮೇಲೆ. ಓಕೆನಾ ಫ್ರೆಂಡ್ಸ್, ನೀವು ಹೀಗೆ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಕಲ್ತ್ಕೊಳ್ಳಿ ನೀವು ಬೇಕಂದರೆ. ಹಿಂಗೆ ಮಾಡ್ತಾರೆ, ಇದರಲ್ಲಿ ಹಾಕ್ಕೊಂಡು ತಿನ್ನೋದೇ ಫ್ರೆಂಡ್ಸ್. ಇನ್ನು ನೋಡಿ ಫ್ರೆಂಡ್ಸ್, ತೇಳಿಸ್ತಾವ್ರೆ, ಇನ್ನೂ ಜಾಸ್ತಿ ಜಾಸ್ತಿ ತೇಲ್ಸ್ಬೇಕಂತೆ. ಹಾಂ, ತೇಲ್ಸ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಪೂರಿ ನಮ್ಮಪ್ಪ ಮಾಡಾಯಿತು. ಇನ್ನೇನಿದ್ರು ತಿನ್ನೋದೇ. ಹತ್ತು ಕಡೆ ಸಾಂಬಾರು ಕುದೀತೈತೆ, ಅದನ್ನು ಹಾಕ್ಕೊಂಡು ಈ ಪೂರಿ ಹಾಕೊಂಡು ತಿಂತಾಯಿದ್ರೆ ಒಳ್ಳೆ ಟೇಸ್ಟಿಯಾದ ಪೂರಿನ ನಾವು ಇವತ್ತು ಮಾಡಿದ್ದೀವಿ ಫ್ರೆಂಡ್ಸ್. ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್ ಪೂರಿಗಳನ್ನ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮಪ್ಪ ಅವರು ಪೂರಿ ಮಾಡ್ತಾವ್ರೆ ಬೆಳಗ್ಗೆಯಿಂದ ನಮಗೆ ಅಂತ. ಇದು ಲಾಸ್ಟ್ ಪೂರಿ ಫ್ರೆಂಡ್ಸ್, ಆಗೋಯ್ತು. ಇನ್ನೇನಿದ್ರು ತಿನ್ನೋದೇ ತಟ್ಟೆಯಲ್ಲಿ ಹಾಕ್ಕೊಂಡು. ನೋಡಿ ಫ್ರೆಂಡ್ಸ್, ನೀವು ಸಾಂಬಾರು ಜೊತೆಗೆ ತಿನ್ನಿ, ಚೆನ್ನಾಗಿರುತ್ತೆ ಪೂರಿ. ಓಕೆನಾ ಫ್ರೆಂಡ್ಸ್, ಆಗೋಯ್ತು. ಇನ್ನು ತಟ್ಟೆಯಲ್ಲಿ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತಿನ್ನೋದು ಫ್ರೆಂಡ್ಸ್ ಇನ್ನು.